Hi, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇದು ನಿನ್ನೆ ಬ್ಲಾಗ್, ಅಂದರೆ ಫ್ರೈಡೇ ಬ್ಲಾಗು, ಶುಕ್ರವಾರದ್ದು. ಬೆಟ್ಟಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದೆ. ನನ್ನ ಹಸ್ಬೆಂಡ್ ಡ್ಯೂಟಿಯಿಂದ ಬಂದು ಬಸ್ ಸ್ಟ್ಯಾಂಡಲ್ಲೇ ವೆಯ್ಟ್ ಮಾಡ್ತಾಯಿದ್ರು. ಬಸ್ಸಲ್ಲಿ ಕಳಿಸ್ಕೊಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದು ವೆಯ್ಟ್ ಮಾಡ್ತಾಯಿದ್ರು. ಅವ್ರು ಡ್ಯೂಟಿಯಿಂದ ಬಂದು ಅಲ್ಲಿ ಇದ್ದಿದ್ದು ಸಹ ನಂಗೆ ಗೊತ್ತಿರಲಿಲ್ಲ, ಅಲ್ಲೇ ಇದ್ದರು. ಅವ್ರಿಗೆ ನೈಟ್ ಡ್ಯೂಟಿ ಆಗಿದ್ದರಿಂದ ಅವ್ರು ಬರಲಿಲ್ಲ, ನಾನು ಒಬ್ಬಳೇ ಹೊರಟೆ. ಅವ್ರು ನನ್ನ ಬಸ್ ಹತ್ಸಿ ವಾಟ್ರ್ ಬಾಟಲೆಲ್ಲ ತೆಗೆದು ಕೊಟ್ಬಿಟ್ಟು ಆಮೇಲೆ ಹೋದರು. ಅಲ್ಲೇ ಇದ್ದರು. ನಾನು ಹೋಗೋ ತನಕನೂ ಬಸ್ ಸ್ಟ್ಯಾಂಡಲ್ಲೇ ಇದ್ದರು. ಆಮೇಲೇ ಅವ್ರು ಹೊರಟಿದ್ದು. ಸೊ ನಾನು ಬೆಟ್ಟಕ್ಕೆ ಟಿಕೆಟ್ ತೊಗೊಂಡು ನಾನು ಹೊರಟೆ. ಇದೇ ಫಸ್ಟ್ ಟೈಮ್ ಅಷ್ಟು ದೂರ ಒಬ್ಬಳೇ ಜರ್ನಿ ಮಾಡ್ತಾಯಿರೋದು. ಇಷ್ಟು ತಿಂಗಳು ಅವ್ರ ಜೊತೆಲೇ ಹೋಗಿ ರೂಢಿ ಇರ್ತಿದ್ದು. ನೈಟ್ ಡ್ಯೂಟಿ ಆದ್ದರಿಂದ ಅವರು ಮಾರ್ನಿಂಗು ಸಹ ತಿರ್ಗಾ ಡ್ಯೂಟಿಗೆ ಹೋಗಬೇಕು ಅನ್ನೋ ಕಾರಣಕ್ಕೆ ಅವರು ಬರಲಿಲ್ಲ, ರೆಸ್ಟ್ ಮಾಡಬೇಕು ಅಂತ. ನಾನು ತಿಂಗಳು ತಿಂಗಳು ಹೋಗ್ತೀನಿ, ಬಟ್ ಅಮಾವಾಸ್ಯೆಗೆ ಹೋಗ್ತೀನಿ ಅಂತ ಅಲ್ಲ, ತಿಂಗಳಲ್ಲಿ ಒಂದಿನ ಯಾವತ್ತಾಗುತ್ತೋ ಅವತ್ತು ಹೋಗಿದ್ದು ಬರ್ತೀನಿ ಫ್ರೀ ಆಗಿದ್ದಾಗ. ಅಮಾವಾಸ್ಯೆಗೆ ದರ್ಶನ ಮಾಡೋಕ್ಕೂ ಆಗಲ್ಲ, ರಶ್ ಇರುತ್ತೆ ಅಂತ ಹೇಳಿ ಫ್ರೀ ಟೈಮಲ್ಲಿ ಹೊರಡ್ತೀನಿ. ಬೆಟ್ಟ ಬಂದು ರೀಚ್ ಆದೆ. ನನಗಂತೂ ಫುಲ್ಲು ದಾವಾಗ್ಬಿಟ್ಟಿತ್ತು. ನೀರು ಕುಡಿದ್ರೂ ದಾವ ಹೋಗ್ತಿಲ್ಲ, ಬಿಸಿಲು ಜಾಸ್ತಿ ಆಗ್ಬಿಟ್ಟಿತ್ತಲ್ವ. ಅದಕ್ಕೆ ಒಂದು ಐಸ್ ಕ್ರೀಮ್ ತೊಗೊಂಡೆ, ಅಲ್ಲೇ ಕುತ್ಕೊಂಡು ತಿನ್ಕೊಂಡಾಗೋಣ ಅಂತ ಹೇಳಿ. ಕಬ್ನಲ್ಲೆಲ್ಲ ನೋಡಿದೆ, ಎಲ್ಲನೂ ಎತ್ತಿಸ್ಬಿಟ್ಟಿದ್ರು, ಏನೂ ಇರಲಿಲ್ಲ ಅಲ್ಲಿ. ಸೊ ಒಂದು ಕಡೆ ಕೂತ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೊರಟೆ. ಹೊರಡ್ಬೇಕಾದ್ರೆ ನಾವು ನನ್ನ ಹಸ್ಬೆಂಡ್ ಬಂದರೆ ಈ ಕಡೆಯಿಂದನೇ ಹೋಗ್ತಾ ಇದ್ದಿದ್ದು, ಅವ್ರಿಗೆ ಸ್ಪೆಷಲ್ ಎಂಟ್ರಿ ಇರುತ್ತೆ ಅವ್ರಿಗೆ ಅಂತ ಈ ಕಡೆಯಿಂದನೇ ಬಿಡ್ತಾಯಿದ್ರು. ಸೊ ಇವತ್ತು ಅವರಿಲ್ಲ ಅಲ್ಲ, ಒಬ್ಬಳೇ ಅಂತ ಹೇಳಿ ಪಂಚನ ಸೇವೆ ಎಲ್ಲ ಮುಗಿಸ್ಬಿಟ್ಟು ಫಸ್ಟ್ ಇದನ್ನು ಇಟ್ಕೊಂಡು ಮೂರು ಮೂರು ರೌಂಡ್ ಬರ್ತಾಯಿದ್ವಿ ಚಿಕ್ಕವರಿದ್ದಾಗಲೆಲ್ಲ. ಬಟ್ ಈಗ ಅಲ್ಲೇ ಮಾಡಿ ಅಲ್ಲೇ ಇಟ್ಬಿಟ್ಟು ಬಂದ್ವಿ. ಫ್ಯಾಮಿಲಿ ಜೊತೆ ಬಂದಿದ್ದರೆ ತೇರು ಎಳಿಸ್ತಾ ಇದ್ವಿ ಹುಲಿ ವಾಹನನ. ಹುಲಿ ವಾಹನ ಎಳಿಸೋಕ್ಕಾಗಲಿಲ್ಲ ಒಬ್ಬಳೇ ಬಂದಿದ್ದರಿಂದ. ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗಿ ದರ್ಶನ ಮಾಡ್ಕೊಬರೋಣ ಅಂತ ಹೇಳಿ ಕ್ಯೂ ಅಲ್ಲಿ ನಿಂತಿದ್ದೆ. ಒಳಗೆ ಫೋನ್ ಅಲೋ ಇಲ್ಲ, ಸೊ ದರ್ಶನ ಮಾಡ್ಕೊಂಬಂದು ಸಿಗ್ತೀನಿ ಅಂತ ಹೇಳ್ತಾಯಿದ್ದೀನಿ. ಅಲ್ವೆಲ್ಲ ವಾಯ್ಸ್ ಕೊಟ್ಟರು ಕರೆಕ್ಟಾಗಿ ಕೇಳಲ್ಲ ಅಂತ ಹೇಳಿ ಅಲ್ಲೆಲ್ಲ ವಾಯ್ಸ್ ಕೊಡಲಿಲ್ಲ. ದರ್ಶನ ಮಾಡ್ಕೊಂಡು ಬಂದು ಊಟಕ್ಕೆ ಹೋಗೋಣ, ದಾಸೋಹ ಭವನಕ್ಕೆ ಪ್ರಸಾದ ತಿನ್ನೋಣ ಅಂತ ಹೇಳಿ ಹೋದರೆ ಫುಲ್ಲು ರಶ್ಶು. ಓ, ಇವತ್ತು ನನಗೆ ಪ್ರಸಾದ ತಿನ್ನೋಕ್ಕೆ ಆಗಲ್ಲ, ಇವತ್ತು ಭಾಗ್ಯ ಇಲ್ಲ ಪ್ರಸಾದದ್ದು ಅಂತ ಹೇಳಿ ಸರಿ ಬೇಡ ಹೊರಡೋಣ ಹಂಗೆ ಹೇಳಿ ಇಲ್ಲ ಅಂತ ಹೇಳಿ ಹೊರಟೆ ಹಂಗೇನೆ. ಆಮೇಲೆ ಇಲ್ಲಿ ಇದೇನು ಕಾಣ್ತಿದೆಯೋ ಇಲ್ಲಿಗೆ ಫಸ್ಟು ಅಲೋ ಇತ್ತು ಹುಲಿ ವಾಹನದ ಮೇಲೆ ಮಹದೇಶ್ವರ ಕೂತಿರೋದು. ಬಟ್ ಯಾರೋ ಬಿದ್ದಾಗಿಂದ ಅಲ್ಲಿ ಬಿದ್ದು ಸ್ಪಾಟೌಟ್ ಆಗೋಗಿತ್ತಂತೆ, ಅವಾಗಲಿಂದ ಅಲ್ಲಿಗೆ ಅಲೋ ಇಲ್ಲ. ಸೊ ಲಾಡು ತೊಗೊಳ್ಳೋಣ ಅಂತ ಹೇಳಿ ಕೌಂಟ್ರಿಗೆ ಹೋಗಿದ್ದೆ. ಲಾಡು ತೊಗೊಂಡು ಹೊರಟೆ. ಸಿಕ್ಕಾಪಟ್ಟೆ ಬಿಸಿಲು, ಏನು ಕಾಲೆಲ್ಲ ಸುಟ್ಟೋಗ್ತಾಯಿತ್ತು. ಆದರೂ ಹೆವಿ ಬಿಸಿಲಿತ್ತಪ್ಪ. ಸರಿ ಅಂತ ಹೇಳಿ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಹೇಳಿ, ಇನ್ನೇನು ದರ್ಶನ ಎಲ್ಲ ಆಯ್ತಲ್ಲ ಅಂತ ಹೇಳಿ ಬಸ್ ಸ್ಟ್ಯಾಂಡ್ಗೆ ಹೊರಟೆ. ದಾವಾಗಿದ್ದರಿಂದ ವಾಟರ್ ಮೆಲನ್ ತೊಗೊಂಡೆ ತಿನ್ನೋಕ್ಕೆ ಅಂತ. ನಾನು ಬೌಲಲ್ಲಿರೋದು ತೊಗೊಂಡಿಲ್ಲ, ಪ್ಲ್ಯಾಸ್ಟಿಕ್ ಕವರ್ ಒಳಗಡೆ ಇರೋದು ತೊಗೊಂಡಿದ್ದೀನಿ. ಯಾರೇ ತೊಗೊಂಡ್ರು ಈ ಥರ ತೊಗೊಳ್ಳಿ. ಇನ್ನು ಆಲ್ ಟೈಮ್ ಫೇವ್ರೇಟ್ ಕಡಲೆಕಾಯಿ ಅಂತೂ ಬೇಯಿಸಿರೋದಂತೂ ಕೇಳೋಂಗೆ ಇಲ್ಲ, ಅದು ಇರಬೇಕು.
ಸರಿ ಅಂತ ಹೇಳಿ ಹೊರಟೆ. ಮುಖ ಎಲ್ಲ ಕೆಂಪಾಗ್ಬಿಟ್ಟಿತ್ತು ಬಿಸಿಲಿಗೆ ಅಂತ ಹೇಳ್ತಾ ಇದ್ದೆ ಅಲ್ಲಿ. ಬಸ್ಸಲ್ಲಿ ನೋಡಿ ಯಾರೂ ಇಲ್ಲ. ನಾನು ಬಂದು ಕೇಳಿದೆ ಕಂಡಕ್ಟ್ರನ್ನ, ಇದು ನರಸೀಪುರ ಹೋಗುತ್ತಾ ಅಂತ. ಹ್ಞೂ, ನಾವು ದರ್ಶನ ಮಾಡ್ಕೊಬರ್ತೀವಿ, ಆದರೆ ಲೇಟಾಗುತ್ತೆ, ಕಾಯ್ತೀನಿ ಅಂದರೆ ಇರಿ ಅಂತ ಹೇಳಿ ಹೋದ್ರು. ಬಟ್ ಬೇರೆ ಬಸ್ ಯಾವುದೂ ಇರದೇ ಇರೋ ಕಾರಣ ಅಲ್ಲೇ ವೆಯ್ಟ್ ಮಾಡಬೇಕಾಯಿತು. ನಾನು 1 ಗಂಟೆಗೆ ಬಸ್ಸಲ್ಲಿ ಹತ್ತಿ ಕೂತಿದ್ದಕ್ಕೆ 1:25 ಆಯಿತು ಅದು ಬಸ್ಸು ಬಿಡೋದು. ಅವರೆಲ್ಲ ದರ್ಶನ ಮಾಡ್ಕೊಬರೋದೇ ಲೇಟ್ ಆಯಿತು. ಕಂಡಕ್ಟ್ರು ಡ್ರೈವರ್ ಇಬ್ಬರು ಹೊರ್ಟೋಗ್ಬಿಟ್ಟಿದ್ರು. ಸೊ ತಿರ್ಗಾ ನಮ್ಮೂರು ನರಸೀಪುರಕ್ಕೆ ಟಿಕೆಟ್ ತೊಗೊಂಡು ನಾನು ಹೊರಟೆ. ಲಾಸ್ಟಲ್ಲಿ ಮೋಡಗಳು ಚೆನ್ನಾಗಿ ಕಾಣ್ತಾ ಇದ್ವಲ್ಲ ಅಂತ ಹೇಳಿ ಅದನ್ನು ಒಂದು ಕ್ಲಿಪ್ ತೊಗೊಂಡೆ. ನಾನು ಬಸ್ ಸ್ಟ್ಯಾಂಡಿಗೆ ಬರೋ ತನಕನೇ ಆಲ್ರೆಡಿ ನನ್ನ ಹಸ್ಬೆಂಡ್ ಬಂದು ವೆಯ್ಟ್ ಮಾಡ್ತಾಯಿದ್ರು. ಸೊ ಅವ್ರ ಜೊತೇಲಿ ಮನೆಗೆ ಹೊರಟೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಬಾಯ್. ಹಾಗೆಯೇ ಯಾರು FBಲಿ ನೋಡ್ತಿದ್ದೀರೋ ಅವ್ರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.